ಇಟ್ಕೊಂಡಿದ್ದಾರೆ. ಅವ್ರನ್ನ ನೀವೆಲ್ಲರೂ ಕಿರುತೆರೆಯಲ್ಲಿ ನೋಡಿದಿರಾ, ಖುಷಿ ಪಟ್ಟಿದ್ದೀರಾ, ಹರ್ಸಿದಿರಾ. ಇದು ಪಟಾಕಿ ನಮ್ಮ ವಂಶಿಕಾ ಅವ್ರು ಬಂದಿದ್ದಾರೆ. ಬರ್ಲಿ ವಂಶಿಕಾಗೆ ಒಂದು ಚಪ್ಪಾಳೆ. ವಂಶಿಕಾ, ಹಾಯ್ ಮಾಡು ಎಲ್ಲರಿಗೂ. ಎಷ್ಟು ಜನ ಬಂದಿದ್ದಾರೆ ನೋಡು. ಆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಟ್ರೆ ಅದು ವಂಶಿಕಾನೇನಾ ಅಂತ. ಎದುರುಗಡೆ ಬಾನೆಟ್ ಓಪನ್ ಆಗ್ಬಿಟ್ಟಿದೆ ವಂಶಿಕಾದು. ಎರಡು ಹಲ್ಲು ಎಲ್ರಿಗೂ ಬಿದ್ದಿರತ್ತಪ್ಪ. ನಿಮ್ ನಿಮ್ಗೆಲ್ಲ ಬಿದ್ದಿಲ್ವಾ ಹಲ್ಲು? ಆ ಮತ್ತೆ ಹಂಗೆ ಪಾಪ ಅದಕ್ಕೂ ಬಿದ್ದಿದೆ ಹಲ್ಲು. ವಂಶಿಕಾ, welcome. ಹಾಗೇನೆ ಕನ್ನಡಕ ಹಾಕೊಂಡು ಸ್ಟೈಲಿಶ್ ಆಗಿ ಸೈಲೆಂಟ್ ಆಗಿ ಬಂದು ಕೂತಿದ್ದಾರೆ ಪೃಥ್ವಿ ಅಂಬರ್ ಅವರು. ನಿಮ್ಮ ನಮಸ್ಕಾರ ಪೃಥ್ವಿ ಅವರೇ. ಸ್ವಲ್ಪ ಹೊತ್ನಲ್ಲಿ ಪೃಥ್ವಿ ಅವರು ಬರ್ತಾರೆ. ಹಾಗೇನೆ ಲವ್ಲಿ ಚಿತ್ರದ one of the most beautiful song, ಇತ್ತೀಚೆಗೆ ಎರಡು ಮಿಲಿಯನ್ ಅನ್ನ ಕ್ರಾಸ್ ಆದಂತಹ ಒಂದು ಸಾಂಗು ಚಿಕ್ಕಿ ಮಿಕ ಅಂತ ಹೇಳಿ ಸಖತ್ತಾಗಿ ಸ್ಟೆಪ್ ಹಾಕಿರುವಂತಹ ಒಂದು ಸಾಂಗು. ಕಾವ್ಯ ಶೆಟ್ಟಿ ಹಾಗೂ ನಮ್ಮ ವೆರಿ ಬ್ಯೂಟಿಫುಲ್ ನಂದು ಅವರು ಇದರಲ್ಲಿ ಡಾನ್ಸ್ ಮಾಡಿದ್ದಾರೆ. ಸೊ ಆ ಸಾಂಗ್ ನ ಒಂದು ಝಲಕನ್ನ ನೋಡ್ಕೊಂಡ್ ಬರೋಣ. Song please.